ಹಾ ಏನೇ?
ಅನಿ, ನನ್ಗೊಂದು ಹೆಲ್ಪ್ ಮಾಡು. ನಾಳೆ ನನ್ನ ಕಂಪ್ಯೂಟರ್ ಎಕ್ಸಾಮ್, ಹಾಲ್ ಟಿಕೆಟ್ ತಗೊಂಡ್ ಬರೋಣ ಬಾರೋ.
ಏ ಆಗಲ್ಲ, ಹೋಗಿ ಮ್ಯಾಚ್ ನೋಡ್ತಾ ಇದ್ದೀನಿ.
ಅಟ್ಲೀಸ್ಟ್ ಡ್ರಾಪ್ ಮಾಡು.
ದಿವಿ, ಆಗ ಕೆಲಸ ನೋಡು. ಇವತ್ ಬಂದು ಸುಮ್ಮನೆ ಲೈಫಲ್ಲಿ ಏನಕ್ಕೆ ರಿಸ್ಕ್ ತಗೊಂತೀರಾ?
ಅನಿ, ಯಾಕೋ ಇವತ್ ಯಾವ ಅಂಗಡಿನೂ ತೆಗ್ದಿಲ್ಲ?
ಹ್ಮ್ ಇವತ್ ಬಂದು
ಅಯ್ಯೋ, ನಾನು ಅರ್ಜೆಂಟಾಗಿ ಕೋರ್ಮಂಗ್ಲಕ್ ಹೋಗ್ಬೇಕು.
ವೈ.
ಇವತ್ ಸೆಕೆಂಡ್ ರೌಂಡ್ ಕಣೋ. ಸ್ಯಾಂಡಿ ಕಾಲ್ ಮಾಡಿ ಹೇಳ್ದ, ಅಲ್ಲೆಲ್ಲ ಬಂದೇ ಇಲ್ವಂತೆ.
ಓಹೋ, ಗೌರಿಪಾಳ್ಯ ವಾರ್ಡ್ ಮಾತ್ರ ಬಂದು.
ಅಯ್ಯೋ, ನಂಗೆ ಸಖತ್ ಟೆನ್ಷನ್ ಆಗ್ತಿದೆ, ಏನೋ ಮಾಡೋದು ಇವಾಗ?
ಅದಕ್ಕೆ ಯಾಕೆ ಟೆನ್ಷನ್ ಆಗ್ತೀಯಾ? ನಾವಿಲ್ವೇ? ಬಾ, ನಿನ್ನ ಸೇಫಾಗಿ ಕೋರ್ಮಂಗ್ಲಾಗ್ ಡ್ರಾಪ್ ಮಾಡ್ತೀನಿ.
Thank god. ಬಾ.
ಯಾಕೆ, ಏನಾಯ್ತು?
ನನ್ನ ಡ್ರಾಪ್ ಮಾಡು ಅಂದ್ರೆ ಮಾಡಲ್ಲ ಅಂದ, ಆದ್ರೆ ಅವಳು ಕರೆದಿದ ತಕ್ಷಣ.
ಅಯ್ಯೋ, ನಂಗೂ ಹಾಗೆ ಮಾಡ್ದ. ಅಮ್ಮ ಕೇಳಿದ್ರು ಆಗಲ್ಲ ಅಂದ.
ನೋಡಿ ಆಂಟಿ, ನನ್ಗಿಂತ ನಿಮ್ಗಿಂತ ಇವಳ್ಗಿಂತ ಅವಳೇ ಹೆಚ್ಚಾಗೋದ್ಲು ಅವನ್ಗೆ. ಏನ್ ಮೋಡಿ ಮಾಡಿದಾಳೋ ಏನೋ.
ನನ್ಗೂ ಅರ್ಥನೇ ಆಗ್ತಿಲ್ಲ, ಏನಾದ್ರೂ ಮದ್ಗಿತ್ ಹಾಕ್ಬಿಟ್ಟಿದ್ದಾಳೋ ಏನೋ ಅಂತ.
ಅಮ್ಮ, ಲವ್ ಇರ್ಬೇಕು.
ಮುಚ್ಚೆ ಬಾಯಿ.
ನಿಮ್ಮಿ ನಿಮ್ಮಿ, ಇನ್ಮೇಲೆ ತಮಾಷೆಗೂ ಈ ಥರ ಎಲ್ಲ ಮಾತಾಡ್ಬೇಡ.
ಯಾಕ್ ಮಾತಾಡ್ಬಾರ್ದು?
ಮಾತಾಡ್ಬೇಡ ಅಂದ್ರೆ ಮಾತಾಡ್ಬೇಡ ಪ್ಲೀಸ್.
ಬಂದ್ ದಿನಾನು ಡೌನ್ ಹಾಕೊಂಡ್ ಸುತ್ತೀಯ ಡಾರ್ಲಿಂಗ್. ಅದು ನಮ್ ಜೊತೆ ಟಕ್ಕರ್ ತಗೊಂಡು ವಾಂಟೆಡ್ ಲಿಸ್ಟಿಗೆ ಬಿದ್ದಾದ್ಮೇಲೂ
ಮಚ್ಚ ತಿವಿಲ.
ತಿವಿಯಂಗಿಲ್ಲ ಚುಚ್ಚಂಗಿಲ್ಲ ಡಾರ್ಲಿಂಗ್. ಅಣ್ಣನ ಆರ್ಡ್ರು, ಪಾಲಿಟಿಕ್ಸ್ ಪ್ರಾಬ್ಲಮ್ಮು, ನಾಲ್ಗೆಲೆ ಅವಳಿ ಇಕ್ಕು ಉರ್ಸ್ರೋ.
ನೀನ್ ಕಡಕ್ ಕಿಲಾಡಿ ಆಗಿದ್ರೆ ನುಗ್ಗಾಡ್ತಾ ಇದ್ದೆ, ಫೀಸ್ ಆಫ್ ಮಾಡ್ಕೊಂಬಂದು ಕಾಲಿಗೆ ಬೀಳ್ತಾ ಇರ್ಲಿಲ್ಲ.
ಕರೆಕ್ಟಾಗಿ ಹೇಳಲಿ, ನೀನಾ ನಿಮ್ಮಪ್ಪನ? ಇವರಪ್ಪ ಎಂಟ್ರ ಮೇಲ್ ಒಂದಾಗಿದ್ರೆ ಇವನೆಂಗೋ ಹುಡ್ತಾ ಇದ್ದ. ಓಯ್, ಏನು ಈಟಾಗ್ತಾ ಇದೀಯಾ? ಹೊಡಿತೀಯಾ? ಹೊಡಿಯೋ. ಹುಡುಗಿ ಮುಂದೆ ಸ್ಕೋಪ್ ತಗೊಂತೀಯಾ ಡಾರ್ಲಿಂಗ್? ತಗೋ, ಸ್ಕೋಪ್ ತಗೋ ಡಾರ್ಲಿಂಗ್. ಕಣ್ ಮುಚ್ಚಿ ತೆಗೆಯೋದ್ರಲ್ಲಿ ಕಣ್ಮರೆ ಮಾಡ್ಬಿಡ್ಬೋದು, ಆದ್ರೆ ನಾನ್ ನಿಂಗೆ ಇವತ್ತು ಹೊಡಿಯಲ್ಲ. ದೊಂಬಿ ಗಲಾಟೆಲಿ ನಿನ್ ಮಳ್ರಾಗದ್ ನನಗಿಷ್ಟ ಇಲ್ಲ. ಒಬ್ನೇ ಒಬ್ನೇ ಹೊಡಿತೀನಿ ಡಾರ್ಲಿಂಗ್, ಇಷ್ಟ್ರಲ್ಲೇ ಬೀಸ್ತೀನಿ. ಆದ್ರೆ ಇವಾಗ ಹರ್ಕೋಬೇಡ, ತಿರುಗ್ ನೋಡ್ದಂಗ್ ಓಡ್ತಾ ಇರೋ, ಓಡ್ತಾ ಇರೋ ಡಾರ್ಲಿಂಗ್. ರೈಟ್ ಹೇಳು.
ಇವ್ರೇನಾ ರೌಡಿಗಳು?
ಹ್ಮ್.
ಮತ್ತಿವತ್ ಇವ್ರು ಇಷ್ಟು ಕೆಟ್ಟ ಕೆಟ್ಟ ಮಾತ್ ಬೈತಾ ಇದ್ರು, ಯಾಕೋ ಸುಮ್ನೆ ಇದ್ದೆ?
ನೀನ್ ಜೊತೆಗಿದ್ದಲ್ಲ ಅದಕ್ಕೆ.
ಅಕಸ್ಮಾತ್ ಅವ್ರು ನನ್ಗೇನಾದ್ರೂ ತೊಂದ್ರೆ ಕೊಟ್ಟಿದ್ರೆ? ಹಾ,
ಕೈಯೋ ಕಾಲೋ ಹಿಡಿದು ಬಿಡ್ಸ್ಕೊಂಬರ್ತಾ ಇದ್ದೆ.
ಫೈಟ್ ಮಾಡ್ತಾ ಇರ್ಲಿಲ್ವಾ?
<laughs> ಅದೆಲ್ಲ ಫಿಲಮಲ್ಲಿ.
ಈಗೇನ್ ಮಾಡೋದು, ಟೈಮ್ ಬೇರೆ ಆಗ್ತಿದೆ.
ನಾನಿರ್ಬೇಕಾದ್ರೆ ನೀನ್ ಯಾಕೆ ಹೆದರ್ಕೊಂತ್ಯಾ? ಬಾ.
ಎಲ್ಗೊಂಟ್ರು? ಪಿ we are ಅಲ್ಲಿ ಪಿಕ್ಚರ್ ನೋಡಕೋ ಇಲ್ಲ ಆನೆ ಪಾರ್ಕ್ ಅಲ್ಲಿ ಅಪ್ಪ ಅಮ್ಮ ಆಟ ಆಡಕೋ? ಇವತ್ ಬಂದಂತ ಗೊತ್ತಿಲ್ಲ ನಗ್ಗಬಲ್. ಏನ್ ಚೌಟ್ರಿಲಿ ಎಗ್ರಗ್ರ ಹೊಡಿತಾ ಇದ್ದಂತೆ? ಏನ್ ಚಿಕ್ಕ ವಯಸ್ಸಲ್ಲಿ ಕರಾಟೆ ಕಲಿತಿದ್ದ? ಲುಕ್ಕು ಲುಕ್ಕು, ಅವತ್ತೇ ವಾರ್ನಿಂಗ್ ಪಾಸ್ ಮಾಡಿದೀವಿ ಗುರಾಯಿಸ್ಬಾರ್ದು ಅಂತ. ಪಾಗಲ್ಸಿನ ಅಂದ್ರೆ ಏನು ಜುಟ್ಟು ಅನ್ಕೊಂಡೇನೋ? ಆಲ್ರೆಡಿ ಎರಡು ವಿಕೆಟ್ ಡೌನ್ ಮಾಡವನೆ. ಒಂದ್ ವಿಷಯ ತಿಳ್ಕೊ, ನಮ್ಮ ಕಣ್ಣಿಗ್ ಬೀಳ್ದಿರಾ ಬದುಕಿದ್ರೆ ಬಚಾವಾಯ್ತೀಯ. ಈ ತರ ಅಡ್ಡಡ್ಡ ಬಂದ್ ಸಿಕ್ಕಿದ್ರೆ ಬ್ಯಾಟಕ್ ಬಲಿ ಆಗೋಯ್ತ್ಯಾ. ಜೂಟ್ ಜೂಟ್ ಹೇಳಲೇ.
ಅನಿ, ಟೆನ್ಷನ್ ಆಗ್ತಿದೆ ಕಣೋ.
ಯಾವ ಖುಷಿಗೆ?
ನಾನ್ ಎಲ್ಲಿ ಶೋ ಮಿಸ್ ಮಾಡ್ಕೋತೀನಿ ಅಂತ ಭಯ ಆಗ್ತಿದೆ.
ಹಾ, ಆದ್ರೆ ನನಗ್ ಭಯಾನಕ ಖುಷಿ ಆಗ್ತಾ ಇದೆ.
ಖುಷಿ ಏನಕ್ಕೆ?
ಹೊಡಿ ಆತು.
ಹಾ,
ಅಣ್ಣ ಅಣ್ಣ ಅಣ್ಣ, ಅಪ್ಪನ್ ಕಾರು ಅಣ್ಣ.
ಅನಿ ಎಲ್ಲಿ ಹೋಗ್ತಿದ್ಯೋ?
ಅಪ್ಪ ಅಪ್ಪ, ಅಣಿ ನಿಮ್ ಕಾರ್ ಎತ್ಕೊಂಡೋದ.
ಏನಮ್ಮ? ಏನ?
ಊನಪ್ಪ.
Thank you Ani, ಬರ್ತೀನಿ, ಬಾಯ್.
ಹ್ಮ್ ಸರಿ, ಬಾಯ್.
ಅರೇ ಅಪ್ಪ, ಗವರ್ಮೆಂಟ್ ವೆಹಿಕಲ್ ಇರೋದು ನಿನ್ ಮಗ ಲವರ್ಗೆ ಕೂರಿಸ್ಕೊಂಡು ಊರ್ ಸುತ್ತೋಕೆ. ಅಲ್ಲಿ ಪನಿಷ್ ಲೈಕ್ ಎನಿಥಿಂಗ್.
ನಮಸ್ಕಾರ ಸ್ವಾಮಿ, ನಾವು ಗೋರಿಪಾಳದ ಎಕ್ಸ್ ಕೌನ್ಸಿಲರು ಮಾಪಿಗೌಡ್ರು ಅಂತ.
Get down. ಹ್ಮ್, ಎದ್ದೇಳ ಮೇಲೆ.
ಹ್ಮ್
Get up.
ಸ್ವಾಮಿ, ನಮ್ ನೂರ ಐಕಳನ್ನ ಅರೆಸ್ಟ್ ಮಾಡವ್ರೆ ನಿಮ್ ಪೊಲೀಸ್ನವರು.
ಒಂದ್ ಹೆಸರು ಹಿಂಸಾಚಾರ ಮಾಡಿದ್ರೆ ಅರೆಸ್ಟ್ ಮಾಡಿದ್ರೆ ಮುತ್ತು ಕೊಡ್ಬೇಕು ನಿಮ್ಗೆ?
ಸ್ವಾಮಿ, ಚಳುವಳಿ ಅದು.
ಮುಚ್ಚು ಬಾಯಿ. ಚಳುವಳಿ ಅರ್ಥ ಗೊತ್ತು ನಿಂಗೆ? ಹಾ, ಫಸ್ಟ್ ಆಫ್ ಆಲ್ ಹೊರಗಡೆ ಯಾರು ಬಿಟ್ಟಿದ್ದು ನಿಮ್ಮನ್ನ? ಅರೇ ಅಪ್ಪ, ಯಾರಿಗೂ ಹೊರಗಡೆ ಬಿಡೋದಿಲ್ಲ. ವಾಲಂಟಿಯರ್ ನಾನೇ ವರ್ಕ್ ಮಾಡ್ತೀನಿ ಎಲ್ಲಾರ್ಗೂ. ಹಾ, ಬ್ಲಡಿ ಸ್ಕೌಂಡ್ರಲ್ಸ್,
ನಮ್ ಬ್ಯಾಕ್ ಗ್ರೌಂಡ್ ಗೊತ್ತಿಲ್ಲ, ಸುಮ್ಮನ್ ಕೂಗಾಡ್ತಿದ್ದೀರಿ. ನಮ್ಮ ಮೈಕ್ಳಲ್ಲಿ ಒಬ್ನೇ ಒಬ್ಬನ್ಕೊಂಡ್ ಕೂದ್ಲು ಮನೆ ಸ್ಟೇಟ್ ಆದ್ರೂ ಡಿಪಾರ್ಟ್ಮೆಂಟ್ ಗಾಚಾರ ಬಿಡಿಸ್ಬಿಡ್ತೀನಿ.
ಬದ್ಮಾಶ್, ಒಂದ್ ಉಸಿರು ಬಿಟ್ರೆ ಒದ್ದು ಬಿಡ್ತೀನಿ. ಸ್ವಾಮಿ, ಕಳ್ಸು ಆಚೆ ಇವನ್ನ.
ಹಾ
ಅರೆ ಮುಖ ನೋಡ್ತೀಯ, ಕಳ್ಸು ಆಚೆ.
ಅಣ್ಣ, ಸಾಹೇಬ್ರು ಕೋಪದಲ್ಲವ್ರು, ಆಮೇಲೆ ಬರೋಣ.
ಅರೆ ಯಪ್ಪ, ಪೊಲೀಸ ಅಣ್ಣ ಅಂತೀಯ ಅವನಿಗೆ? ಥರ್ಡ್ ರೇಟ್ ಕ್ರಿಮಿನಲ್ ಇವನು. ಯಾವ್ಯಾವ ಸ್ಟೇಷನ್ ಅಲ್ಲಿ ಬುಟ್ಕಲ್ ಒತ್ತಿಸ್ಕೊಂಡಿದ್ದಾನೆ ಗೊತ್ತಾ ನಿಂಗೆ? Push him out, idiot, push him out I say.
ಅನಿ, ಈಗ ನನ್ಗೊಂದ್ ಹೆಲ್ಪ್ ಮಾಡ್ಬೇಕು.
ಏನು?
ಈ ಚೈನ್ ಇಟ್ರೆ ಎಷ್ಟ್ ಸಿಗ್ಬೋದು?
ಅಬ್ಬಬ್ಬ ಅಂದ್ರೆ ಒಂದು ಎಂಟರಿಂದ ಹತ್ತು ಸಾವಿರ.
ಇಟ್ಕೊಡ್ತೀಯಾ?
ಹಾ, ಯಾಕೆ?
ನಾಳೆ ಫೈನಲ್ಸು. ನನ್ನ ಹತ್ರ ಇರೋ ಕಾಸ್ಟ್ಯೂಮ್ಸ್ ತುಂಬಾ ಚೀಪ್ ಕ್ವಾಲಿಟಿದು. ಅಲ್ಲಿಗ್ ಬರೋರೆಲ್ಲ ಮೌಂಟ್ಸು, ಬಾಲ್ವಿನ್ಸ್ ಹುಡ್ಗಿರು, ಎಲ್ಲ ಕುಬೇರನ್ ವಂಶದವ್ರು, ರಿಚ್ ಆಗಿರ್ತಾರೆ. ನಾನ್ ಅಲಂಕಾರ ಪ್ಲಾಜಾ ಡ್ರೆಸ್ ಹಾಕೊಂಡ್ ಹೋದ್ರೆ ಕೆಟ್ಟದಾಗಿರುತ್ತೆ.
ಓಕೆ, ಎಂಟು ಸಾವಿರ ತಾನೆ, ನಾನು ತರ್ತೀನಿ ಬಿಡು. ಆದ್ರೆ ನಿನ್ ಚೈನ್ ಏನ್ ಬೇಡ.
ಹೇಗ್ ತರ್ತೀಯಾ?
ಏನೋ ಮಾಡಿದ್ರಾಯ್ತು.
ಅನಿ, ತುಂಬಾ ಅರ್ಜೆಂಟ್, ಇವತ್ತೇ ಶಾಪ್ ಮಾಡ್ಬೇಕು.
Okay, no worry, be happy, honey year no fear.
ನೀನೊಬ್ನೇ ಕಣೋ ನನಗೆ ಧೈರ್ಯ. Thank you so much. Love you ಚಿನ್ನ, ಲವ್ you ಚಿನ್ನ.
Mona, Ramona, ಏಯ್ ಮೊನಾ, ಎದ್ದೋಳು.
ಅಯ್ಯೋ,
ಮಲ್ಗೋ ಗೊತ್ತು ಗೊತ್ತು ಇಲ್ಲ.
ನೀನಾ? ಕೂತ್ಕೋ. ಏ ದಿವಿ, ಕಾಪಿ ತಗೊಂಬರೆ. ಏನ್ ಮಗ ಬಿಳಿ ಬಿಳಿಗೆ ಬಂದ್ಬಿಟ್ಟಿದ್ಯಾ?
ಬೆಳಿಗ್ಗೆನಾ? ಲವ್ ಮಟ್ ಮಟ್ ಮಧ್ಯಾಹ್ನ ಆಯ್ತು. ಅದಿರ್ಲಿ ಮಗ, ಅರ್ಜೆಂಟಾಗಿ ಹತ್ತು ಸಾವಿರ ಬೇಕು. ನಿನ್ ಫ್ರೆಂಡ್ ಅಡಿಯ ಕೃಷ್ಣ ಹತ್ರ ಬಡ್ಡಿಗೆ ಇಸ್ಕೊಡೋ.
ಲೋ, ಬಡ್ಡಿಗೆಲ್ಲ ದುಡ್ಡು ಇಸ್ಕೊಬಾರ್ದು ಕಣೋ, ಲತ್ತೆ ಹೊಡೆದ್ಬಿಡುತ್ತೆ.
ನೆಕ್ ಮೂಮೆಂಟ್ ಮಗ, ಒಂದ್ ವಾರದಲ್ಲಿ ಕ್ಲಿಯರ್ ಮಾಡ್ಬಿಡ್ತೀನಿ.
ವಾರದ ಬಡ್ಡಿ ನಿಂಗೆ ಗೊತ್ತಿಲ್ಲ ಕಣೋ, ಒಂದ್ ದಿನ ಕೂಡ ಲೇಟ್ ಆದ್ರೂ ಮೀಟ್ರ್ ಏರ್ತಾ ಇರುತ್ತೆ.
ಏನಾದ್ರೂ ಆಗ್ಲಿ ಮಗ, ನಂಗೆ ಈಗ ದುಡ್ಡು ಬೇಕಷ್ಟೇ.
ಲೋ, ಆಮೇಲೆ ಹಗ್ಗ ಹಾಕ್ತಾರೆ, ಮನೆ ಮುಂದೆ ಬಂದು ಗಲಾಟೆ ಮಾಡ್ತಾರೆ.
ಮಾಡ್ಲೋ?
ನಿಮ್ ಮನೆ ಮುಂದೆ ಅಲ್ಲಪ್ಪ, ಸೆಂಟರ್ ಪಾರ್ಟಿ ನಾನಿದ್ದೀನಲ್ಲ ನನ್ನ ಮನೆ ಮುಂದೆ.
ಹಂಗೆಲ್ಲ ಆಗಲ್ಲ ಮಗ, ನಾನು ಕರೆಕ್ಟಾಗಿ ದುಡ್ಡು ಕ್ಲಿಯರ್ ಮಾಡ್ತೀನಿ. ನಮ್ಮಪ್ಪ ಕಾಲ್ ಸೆಂಟರ್ ಟ್ರೈನಿಂಗ್ಗೆ.
ಕಾಫಿ.
ಲೋ, ನಮ್ಮನೆ ದೇವ್ರ ಸತ್ಯ ನನಗೆ ಗೊತ್ತಿಲ್ಲೇನೋ?
ಅಯ್ಯೋ,
ಅಷ್ಟು ದೊಡ್ಡ ಅಮೌಂಟು, ಆ ರಿಸ್ಕು ಇವೆಲ್ಲ ನನಗೆ ಬೇಕಾ? ನೋಡು, ದಯವಿಟ್ಟು ನಾನು ಬಿಟ್ಬಿಡು, ಬೇಕಾ ನಿಂಗೆ ಕಾಲು ಹಿಡ್ಕೊಳ್ತೀನಿ. ಅಯ್ಯೋ, ಬೆಳಿಗ್ಗೆ ಬೆಳಿಗ್ಗೆ ಬಂದು ತಲೆ ತಿಂತವನೆ.
ಅಷ್ಟೊಂದು ದುಡ್ಡು ಯಾಕೋ ನಿಂಗೆ?
ತುಂಬ ಅರ್ಜೆಂಟು ದಿವಿ, ಅಡ್ಜಸ್ಟ್ ಮಾಡಿಲ್ಲ ಅಂದರೆ ಮಾನ ಮರ್ಯಾದೆ ಎಲ್ಲ ಮೂರು ಕಾಸಿಗೆ ಹರಾಜಾಗ್ಬಿಡುತ್ತೆ. ಆಮೇಲೆ ನಾನು ಬದುಕಿದ್ದು ವೇಸ್ಟು. ಸ್ವಲ್ಪ ಹೇಳೆ ನಿಮ್ಮ ಅಣ್ಣನ ಹತ್ರ.
ಅಂತ ಎಮರ್ಜೆನ್ಸಿ ಏನ್ ನಿಂಗೆ?
ಹೇಳಕ್ಕಾಗಲ್ಲ, ಬಿಡಕ್ಕಾಗಲ್ಲ, ಒಬ್ಬನೇ ಒದ್ದಾಡ್ತಾ ಇದ್ದೀನಿ.
ತುಂಬಾ ಸೀರಿಯಸ್ಸಾ?
ಹ್ಮ್
ಅನಿ, ನನ್ನ ಹತ್ರ ದುಡ್ಡಿಲ್ಲ, ಆದ್ರೆ ಈ ಚೈನ್ ಇದೆ, ಇದನ್ನ ಅಡ ಇಟ್ಬಿಟ್ಟು ದುಡ್ಡು ತಗೊಳ್ತೀಯಾ?
ನಿಮ್ಮ ಮನೇಲಿ ಕೇಳಿದ್ರೆ?
ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ.
ಸರಿ ಕೊಡು.
ನಿಂಗೇನು ಪ್ರಾಬ್ಲಮ್ ಇಲ್ಲ ಅಂದ್ರೆ?
ಇಲ್ಲ, ತಗೋ.
Thanks Devi, you're a great friend. ಬರ್ಲಾ?
ಅನಿ,
ಏನೇ?
ನೀನ್ ನಿಜವಾಗ್ಲೂ ಟ್ರಬಲ್ನಲ್ಲಿದ್ಯಾ?
ದೇವ್ರಾಣೆಗೂ.
ಇದರಿಂದ ನಿನ್ಗೆ ಒಳ್ಳೇದಾಗತ್ತಾ?
ಒಳ್ಳೇದಾ? ಬಾಳೆ ಬಂಗಾರ ಆಗುತ್ತೆ, ನಿನಗೂ ಪುಣ್ಯ ಬರುತ್ತೆ. ಓಕೆ, ಬರ್ತೀನಿ, ಬಾಯ್.
ಪುಣ್ಯ ಯಾವಳಿಗ್ ಬೇಕು? ನನಗೆ ನೀನ್ ಬೇಕು. ನನ್ನ ಫೀಲಿಂಗ್ಸ್ನ ಅದು ಯಾವಾಗ ಅರ್ಥ ಮಾಡ್ಕೋತೀಯೋ ಏನೋ.
ಏ ಪ್ರಿಯಾ, ಅಮೌಂಟ್ ಅರೇಂಜ್ ಆಗಿದೆ, ಗ್ರೌಂಡ್ ಹತ್ರ ಬಂದ್ಬಿಡೆ. ತಗೋ, ಎಂಟು ಸಾವಿರ ಇದೆ, ಎಣಿಸ್ಕೋ.
ಅನಿ, ಇದಿರ್ಲಿ, ನೀನ್ ಬೇಗ ಮನೆ ಹತ್ರ ಹೋಗು.
ಯಾಕೆ ಟೆನ್ಷನ್ ಆಗಿದ್ಯಾ?
ಯಾರೋ ರೌಡಿಗಳು ನಿಮ್ ಮನೆಗ್ ನುಗ್ಗಿದ್ದಾರೆ, ನಿಮ್ ಮಮ್ಮಿ ಡ್ಯಾಡಿಗೆಲ್ಲ ಹೊಡಿತಾ ಇದಾರೆ.
ಹಾ?